ನಮ್ಗೆ ಇದು ರೂಟ್ರ್ ಯಾಕೆ ತಗೋಗತ್ತವ ಅಂತಂದ್ರೆ ನಮ್ದು ಒಣ ಹದ್ದಾಗ ಭಾಳ ಬಿರ್ಸಾಗಿರ್ತಾರೆ ಭೂಮಿ. ಇದಾದ್ರೆ ನಮ್ಗೆ ಮುಂದೆ ಗುರ ಐತ್ರಿ, ಮುಂದೆ ಮುಂದೆ ಸೀಳ್ತೈತ್ರಿ ಅದು.
ನಾವು ಹಂಗೆ ನಾವು ಪ್ರಾಡಕ್ಟ್ ರೆಡಿ ಮಾಡಿ ನಾವು ತಮ್ಮಂದಿಟ್ಟಿಲ್ಲ ಇಲ್ಲಿ. ನಾವು ಫಸ್ಟ್ ಇದನ್ನು ಟ್ರಯಲ್ ಮಾಡಿದ್ದೀವಿ. ಇಲ್ಲ ಅಲ್ಲಿ ನೀವು ಅದ್ರ ವಿಡಿಯೋ ನೋಡ್ಬೋದು. ನಾವು ಪ್ರಾಡಕ್ಟ್ ಎಲ್ಲ ಟ್ರಯಲ್ ಮಾಡಿದ್ದೀವಿ, ಅದು ಫೀಲ್ಡಲ್ಲಿ ಓಕೆ ಆಗಿದೆ ಅಂದಮೇಲೆ ನಾವು ಆ್ಯಕ್ಚುಲಿ ಇದು ಮಾಡಿ ಪೈಪಿಗೆ ನಾವು ಯೂಸ್ ಮಾಡ್ತಿರೋ ಮಟೀರಿಯಲ್ ಪ್ಯೂರ್ ವರ್ಜಿನ್ ಮಟೀರಿಯಲ್. ಇದರಲ್ಲಿ 63 mm ಹಾಗೂ 75 mm ಪೈಪ್ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ವಿಡಿಯೋದಲ್ಲಿ ಒಂದು ದೊಡ್ಡ ಲೋಡ್ ಇರೋ ಟ್ರಕ್ಸ್ ಹಾಯಿಸ್ಕೊಂಡೋದ್ರೆ ಆ ಪೈಪಲ್ಲಿ ಒಂದು ಡ್ಯಾಮೇಜ್ ಆಗಲ್ಲ.
ಇದೈತಲ್ಲ, ಗಂಟೆಗೆ ನಮ್ಮ 4 ಪುಟ್ಟಿ ಹಾಕಿದ್ರು ಆರಾಮ್ ಈಸಿಯಾಗಿ ಎಳ್ಕೊಂಡು ಕನ್ವರ್ಸೇಷನ್ ಅಲ್ಲಿ ಬರ್ತದೆ ಸರ್. ಆಮೇಲೆ ಕಾಳು ಬರೋದು ಗೊಬ್ಬರ ಹಾಕೋದು ಸರ್ ಇದು.
ನಾನು ವಿಕಾಸ್ ಬಿ ಬಳ್ಳಾರಿ ಅಂತೇಳಿ. ಸೊ ನಾನು ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸಲ್ಲಿ ಆ್ಯಸ್ ಅನ್ ಡೆವಲಪ್ಮೆಂಟ್ ಇನ್ಚಾರ್ಜ್ ಆಗಿ ನಾನು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು ಲಾಸ್ಟ್ 5 ಇಯರ್ಸಿಂದ. ಸೊ ಈ ವರ್ಷ ನಾವು 2025ನೇ ಇಸ್ವಿ ಕೃಷಿ ಮೇಳದಲ್ಲಿ ನಾವು ಹಲವಾರು ಪ್ರಾಡಕ್ಟನ್ನು ಇಲ್ಲಿ ನಾವು ಸ್ಟಾಲಲ್ಲಿ ಇಟ್ಟಿದ್ದೇವೆ. ಅದರಲ್ಲಿ ರೋಟೋವೇಟರ್, ಆಮೇಲೆ ರಿವರ್ಸಿಬಲ್ ಫ್ಲೋ, ಮತ್ತು ಹೊಸ ಪ್ರೊಡಕ್ಷನ್ ಆದಂಥ ನಮ್ಮದು ಸ್ಪ್ರಿಂಕ್ಲರ್ ಪೈಪು, ಅದು ನಮ್ಮದು ಹೊಸ ಪ್ರೊಡಕ್ಷನ್. ಫಸ್ಟ್ಲಿ ಬಂದುಬಿಟ್ಟು ಇದು ನಾವು ಈ ವರ್ಷ ಲಾಂಚ್ ಮಾಡಿರುವಂಥ ಪ್ರಾಡಕ್ಟ್ ಮ್ಯಾಕ್ಸ್ ಅಂಥೇಳಿ ಪ್ರಾಡಕ್ಟ್ ನೇಮ್. ಆ್ಯಕ್ಚುಲಿ ಇದು ಕಲ್ಟಿವೇಟರ್ ಮತ್ತು ವಿತ್ ರೋಟೋವೇಟರ್ ನಾವು ಲಾಂಚ್ ಮಾಡಿರೋದು. ಸೊ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಯಾಕೆ ನಾವು ಇದು ವಿತ್ ಕಲ್ಟಿವೇಟರ್ ಮತ್ತು ರೋಟೋವೇಟರ್ ನಾವು ಲಾಂಚ್ ಮಾಡಿದ್ದೀವಿ ಅಂದರೆ, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಎಸ್ಪೆಷಲಿ ಸಾಯಿಲ್ ಎಲ್ಲ ತುಂಬ ಹಾರ್ಡ್ ಇರುತ್ತೆ. ನಾವು ಆ್ಯಕ್ಚುಲಿ ಮುಂಚೆ ರೋಟೋವೇಟರ್ ಮಾಡಿದ್ವಿ, ಹೈಟ್ ಮಾಡಲು ಮಾಡಿದ್ವಿ. ನೀವು ನೋಡ್ಬೋದು ಇಲ್ಲಿ ಗ್ಯಾಪ್ ಹೈಟ್ ಮಾಡಲ್. ಸೊ ಇಷ್ಟು ಹೈಟ್ ಮಾಡಲ್ ಮಾಡಿದ್ರು ನಮ್ಮಲ್ಲಿ ಕೆಲವೊಮ್ಮೆ ಮಳೆ ಆಗಲಿಲ್ಲ ಅಂದರೆ ಸಾಯಿಲ್ ಹಾರ್ಡಿರುತ್ತೆ. ಆ ಸಾಯಿಲ್ ಹಾರ್ಡಿದ್ದಾಗ ಮಣ್ಣನ್ನು ಮೊದಲು ಮೆದುವು ಮಾಡಬೇಕು, ಪಳ್ಳು ಮಾಡಬೇಕು. ಆ ಪಳ್ಳು ಮಾಡಲಿಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಕಲ್ಟಿವೇಟರ್ ಕೊಟ್ಟಿದ್ದೀನಿ. ಓಕೆ, ಸೊ ಈ ಕಲ್ಟಿವೇಟರ್ ವರ್ಕಿಂದ ಏನಾಗುತ್ತೆ, ಫಸ್ಟ್ ಕಲ್ಟಿವೇಟ್ರಿಂದ ಮಣ್ಣೆಲ್ಲ ಪಳ್ಳು ಮಾಡುತ್ತೆ. ಅದಾದ ತಕ್ಷಣ ಈ ರೋಟೋವೇಟರ್ ಕಲ್ಟಿವೇಷನ್ ಆಗುತ್ತಲ್ಲ, ಇದರಲ್ಲಿ ಮಣ್ಣೆಲ್ಲ ಪುಡಿ ಪುಡಿಯಾಗಿ ಹೊಳ್ಳಿ ನಿಮಗೆ ರೋಟೋವೇಟರ್ ಯೂಸ್ ಮಾಡಲಿಕ್ಕೆ ಒಂದು ಈಸಿ ಆಗುತ್ತೆ, ಡೆಪ್ತ್ ಅಚೀವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ರೈತರಿಗೆ ಇನ್ನೊಂದು ವಿಷಯ ಹೇಳೋದು ಇಷ್ಟಪಡ್ತೇನೆ ಅಂದರೆ, ಇದು ಆ್ಯಕ್ಚುಲಿ ಸಬ್ಸಿಡಿಯಲ್ಲಿ ನಿಮಗೆ ಲಭ್ಯವಿದೆ. ಆ್ಯಕ್ಚುಲಿ ಫುಲ್ ಅಮೌಂಟ್ ಬಂದ್ಬಿಟ್ಟು 1,63,920. ಜನರಲಲ್ಲಿ ನೀವು 1,01,670 ರೂಪಾಯಿ ಕೊಟ್ಟು ನೀವು ಒಯ್ಬೋದು. SC ST ಅವರಾಗಿದ್ದರೆ 63,920 ರೂಪಾಯಿ ಕೊಟ್ಟು ನೀವು ಒಯ್ಬೋದು. ಸೊ ಇದು ಕೃಷಿ ಮೇಳ ಆಫರೇ ಸರ್ ಆ್ಯಕ್ಚುಲಿ ನಾವು ಹೇಳಿರೋದು.
ನಮ್ಮ ಹೆಸರು ಕಲ್ಮೇಶ್ ಅಂತ ಹೇಳ್ರಿ. ನಮ್ಮೂರು ಧಾರವಾಡ ತಾಲೂಕು ನೀರ್ಲಕಟ್ಟೆ ರೀ. ನಮ್ಗೆ ಇದು ರೂಟ್ರ್ ಯಾಕೆ ತಗೋಗತ್ತವ ಅಂತಂದ್ರೆ ನಮ್ದು ಒಣ ಹದ್ದಾಗ ಭಾಳ ಬಿರ್ಸಾಗಿರ್ತಾರೆ ಭೂಮಿ. ಇದಾದ್ರೆ ನಮ್ಗೆ ಮುಂದೆ ಗುರ ಐತ್ರಿ, ಮುಂದೆ ಮುಂದೆ ಸೀಳ್ತೈತ್ರಿ ಅದು. ಹಿಂದಿನ ರೂಟ್ರ್ ಚಲೋ ಆಕೈತೆ. ಆ ಕಾರಣ ಸಂಬಂಧಾಗಿ ನಾವು ಇದು ರೂಟ್ರ್ ತೊಗೊಂಡೇವು ರೀ.
ತೊಗೊಂಡಿದ್ರಿ, ಈಗ ಬುಕ್ ಮಾಡಿರಿ.
ಹ್ಞೂ ರೀ, ಬುಕ್ ಮಾಡೇವು ರೀ.
ಎಷ್ಟು ಎಕರೆ ಜಮೀನಿದೆ ಸರ್ ನಿಮ್ಮದು?
ನಮ್ದು ಒಂದು 25 ಎಕರೆ ಜಮೀನು ಐತ್ರಿ.
ಹಾಂ, ಏನು ಬೆಳಿತೀರಿ?
ನಾವು ಕಬ್ಬು ಹಾಕ್ತೇವೆ ರೀ, ಆಮೇಲೆ ಸೋಯಾಬೀನ್ ಹಾಕ್ತೇವೆ ರೀ, ಗೊಂಜಾಳ ಹಾಕ್ತೇವೆ ರೀ.
ಇದು ಉಪಯೋಗ ಇದೆ ಅಂತೀರಿ ನಿಮ್ಗೆ?
ಐತ್ರಿ, ಭಾಳ ಉಪಯೋಗ ಐತಿ ನಮಗೆ.
ಮೊದಲೆಲ್ಲ ಆಗಿತ್ತಾ ರೋಟೋವೇಟರ್ ನಿಮ್ಮ ಹತ್ರ?
ಹಾಂ ಐತ್ರಿ.
ಹ್ಞೂ.
ಅದೇನಾಗೈತೆ ರೀ, ನಾವು ಭಾಳ ಕಸ ಇತ್ತಂತಂದ್ರೆ ಭೂಮಿ ಸ್ವಲ್ಪ ಬಿರ್ಸಾತಂದ್ರೆ ಇದು ನಮ್ಗೆ ಚಲೋ ಹಾಕಿರ್ಕಿಲ್ಲ ರೀ ಅದು.
ಹಾಂ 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 ಹಾಂ
ಇದು ಈಗ ಮುಂದೆ ಸಪೋರ್ಟ್ ಗುರ ಐತಲ್ಲ ರೀ, ಈ ಮುಂದೆ ಮುಂದೆ ಸೀಳ್ದಂಗೆ ಮತ್ತೆ ಅದು ಹಿಂದಿಂದ ಕೊಚ್ಕೊಂತ ಬರ್ತೈತೆ ರೂಟ್ರ್.
ಹಾಂ ಕೊಚ್ಕೊಂತ ಇದು
5.5 ಫೀಟ್ ಅಂತೇಳಿ ನಾರ್ಮಲಿ ನೀವು ಕೇಳಿರ್ಬೋದು. ನಮ್ಮದು ರೋಟೋವೇಟ್ರಲ್ಲಿ 5 ಫೀಟ್ ಬಂದುಬಿಟ್ಟು 36 ಬ್ಲೇಡ್ ಇರುತ್ತೆ, 6 ಫೀಟ್ ಬಂದುಬಿಟ್ಟು 42 ಬ್ಲೇಡ್ಸ್ ಇರುತ್ತೆ. ಓಕೆ, ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಕೂಡ ಗ್ಯಾಪ್ ಜಾಸ್ತಿನೇ ಇದೆ. ಇದರಲ್ಲಿ 39 ಬ್ಲೇಡ್ಸಲ್ಲಿ ಏನಪ್ಪ ಅಂದರೆ 39 ಬ್ಲೇಡ್ಸ್ ಆ್ಯಕ್ಚುಲಿ ಕೆಲವೊಂದು ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಇರುತ್ತೆ, 5.5 ಫೂಟ್ ಬೇಕಾಗಿದೆ ಅಂತೇಳಿ. 5.5 ಫೂಟ್ ಸಲುವಾಗಿ ನಾವು ಇದನ್ನು ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದೇವೆ. ಇದು ಒಂದು ಇದರಲ್ಲಿ 6 ಫೂಟ್ ಇದೆ, ಒಂದು 5 ಫೂಟ್ ಇದೆ. ಆಮೇಲೆ ಇಲ್ಲಿ
ಟ್ರ್ಯಾಕ್ಟರ್ ಸರ್ ಯಾವುದು, ಎಷ್ಟು HP tractor
sir ಈ ರೋಟೋವೇಟರ್ ಬಂದುಬಿಟ್ಟು ನಿಮಗೆ ಈಗ ನಾವು ಆ್ಯಕ್ಚುಲಿ ಲಾಂಚ್ ಮಾಡೋದು 6 ಫೀಟದ್ದು 50 HP and above tractor. ಮತ್ತು ಮುಂದೆ ಫ್ಯೂಚರಲ್ಲಿ 45 HPಯಲ್ಲಿ ನಾವು 5 ಫೀಟನ್ನು ಲಾಂಚ್ ಮಾಡೋರಿದ್ದೇವೆ.
ಇದು ಸರ್?
ಆಮೇಲೆ ನಾವು ಆಲ್ರೆಡಿ ಹಂಗೆ ನಾವು ಪ್ರಾಡಕ್ಟ್ ರೆಡಿ ಮಾಡಿ ನಾವು ತಮ್ಮಂದಿಟ್ಟಿಲ್ಲ ಇಲ್ಲಿ. ನಾವು ಫಸ್ಟ್ ಇದನ್ನು ಟ್ರಯಲ್ ಮಾಡಿದ್ದೀವಿ. ಇಲ್ಲ ಅದ್ರ ವಿಡಿಯೋ ನೋಡ್ಬೋದು ನೀವು, ಇಲ್ಲಿ ನೀವು ಅದ್ರ ವಿಡಿಯೋ ನೋಡ್ಬೋದು. ನಾವು ಪ್ರಾಡಕ್ಟ್ ಎಲ್ಲ ಟ್ರಯಲ್ ಮಾಡಿದ್ದೀವಿ, ಅದು ಫೀಲ್ಡಲ್ಲಿ ಓಕೆ ಆಗಿದೆ ಅಂದಮೇಲೆ ನಾವು ಆ್ಯಕ್ಚುಲಿ ಇದು ಮಾಡಿದ್ದೇವೆ ಸ್ಪ್ರಿಂಕ್ಲರ್ ಪೈಪ್. ಸೊ ನಾವು ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ನಾವು ಆ್ಯಕ್ಚುಲಿ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್ ಅಂತ ಹೇಳ್ತಾ ಇದ್ದೀವಿ. ಸ್ಪ್ರಿಂಕ್ಲರ್ ಪೈಪ್ ನಂಬರ್ 1 ಯಾಕೆ ಹೇಳ್ತಿದ್ದೇವೆ ಅಂದರೆ, ನಾವು ಈ ಪೈಪಿಗೆ ನಾವು ಯೂಸ್ ಮಾಡ್ತಿರೋ material pure virgin material, pure virgin material ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ 63 mm ಹಾಗೂ 75 mm ಪೈಪ್ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ವಿಡಿಯೋದಲ್ಲಿ ಒಂದು ದೊಡ್ಡ ಲೋಡ್ ಇರೋ ಟ್ರಕ್ಸ್ ಹಾಯಿಸ್ಕೊಂಡೋದ್ರೆ ಆ ಪೈಪಲ್ಲಿ ಒಂದು ಡ್ಯಾಮೇಜ್ ಆಗಲ್ಲ. ಇದ್ರದ್ದು ರೇಟ್ ಬಂದುಬಿಟ್ಟು 23,500 ರುಪೀಸ್ ಇದೆ 63 mmದು. 75 mmದು 25,500 ಇದೆ. ರೈತರ ವಂತಿಗೆ 4,500 ರುಪೀಸ್ ಕಟ್ಟಿ ನೀವು ಒಯ್ಬೋದು. ಹಾಗೆ ನಮ್ಮದು ಹೇಗೆ ಇದೆ ಅದರ ಬ್ರ್ಯಾಂಡ್ಸ್ ಹೈಡ್ರಾಲಿಕ್ ರಿವರ್ಸಿಬಲ್ ಪ್ಲೋ ಇದೆ. ಇದರಲ್ಲಿ ನಿಮಗೆ 35 HPಯಿಂದ ಬಂದುಬಿಟ್ಟು 60 HP mutton ನಮ್ಮ ಹತ್ರ ರಿವರ್ಸಿಬಲ್ ಪ್ಲೋ ಇದೆ. ಓಕೆ, ಅದ್ರದ್ದು ಕೂಡ ನೀವು ವಿಡಿಯೋ ನೋಡ್ಬೋದು ಫೀಲ್ಡಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಅಂತೇಳಿ. ಸರ್ ಇದು ನೋಡಿ, ಇವಾಗ 30ರಿಂದ 40 HP ಇದೆ ಅಲ್ಲ, ಇದರ ಪೂರ್ಣ ದರ 1,13,120 ರೂಪಾಯಿ ಇದೆ. ಓಕೆ, ಜನರಲಲ್ಲಿ ಆದರೆ ರೈತರ ವಂತಿಕೆ ನೀವು 61,620, ರೈತ ಆಮೇಲೆ SC ST ಆದರೆ ಆ ರೈತರ ವಂತಿಕೆ 20,420 ರೂಪಾಯಿ. ಇದು 35 to 45 HP ಅಂದರೆ ಇದು 380 ಕಿಲೋ ಇರುತ್ತೆ. Thank you sir.
Sir ನಮಸ್ಕಾರ. ನಮ್ಮ ಪಂಜಾಬಿಂದ ಕಂಪ್ನಿಯಿಂದ ಹೊಸ ಪ್ರಾಜೆಕ್ಟ್ ಬಂದೈತಿ, ಪಮ್ಮಿ ಅಂತ, ಮೆಕ್ಕೆಜೋಳ ರಾಶಿ ಮಿಷಿನ್ ಅಂತ. ಇದು 2,35,000 ಆಫರ್ ರೇಟ್ನಾಗ ಇರುತ್ತೆ ಸರ್ ಇದು. ಆಮೇಲೆ ಮಿಷಿನ್ ಫೆಸಿಲಿಟಿ ಏನಪ್ಪ ಅಂದರೆ ಬೆಲ್ಟು ಹೆವಿ ಬರ್ತೈತೆ ಸರ್ ಇದು. ಸಿ ಸೆಕ್ಷನ್ ಬೆಲ್ಟ್ ಬರ್ತೈತಿ, ಡಬಲ್ ಪೆಡಿಸಲ್ ಬರ್ತೈತಿ, ಹೆವಿ ಬೇರಿಂಗ್ ಬರ್ತೈತಿ ಸರ್. ಹಾಂ, ಹೊಸ ಮಾಡಲು, ಪಮ್ಮಿ ಮಾಡಲು ಸರ್ ಇದು. ಇದು ಹತ್ತಕ್ಕೋಸ್ಕರ ಈಸಿ. ಆಮೇಲೆ ಲೆಂತು 36 ಇಂಚ್ ಉದ್ದ ಬರ್ತೈತೆ ಸರ್ ಇದು. ಒಂದು ಲೈನಾಗ ಬೋಲ್ಟು 16 ಬೋಲ್ಟ್ ಬರ್ತಾವೆ, 16 ಬರ್ತಾವೆ, 15 ಬರ್ತಾವೆ. ಆಮೇಲೆ ಮೆಕ್ಕೆಜೋಳ, ಆಮೇಲೆ ಸೋಯಾ ಬೀಜ ಹೊಡಿಬೋದು ಸರ್, ಸೂರ್ಯಕಾಂತಿ ಹೊಡಿಬೋದು. ಗಂಟೆಗೆ 60 ಕ್ವಿಂಟಲ್ ಆಗ್ತದೆ ಸರ್ ಇದು. ಆಮೇಲೆ ಕನ್ವರ್ ಸಿಸ್ಟಮ್ ಐತೆ ಸರ್ ಇದು, ಹೆವಿ ಡ್ಯೂಟಿ ಇದು. ಜಲ್ದಿ ಸರ್. ಫ್ಯಾನ್ 3 ಬರ್ತಾವೆ ಸರ್ ಇದಕ್ಕೆ. ರೋದಿ ಗಾಳಿ ಬರೋಕ್ಕೋಸ್ಕರ, ಎಳ್ಕೊಳೋಕ್ಕೋಸ್ಕರನ 4 ಫೆಸಿಲಿಟಿಯಿಂದ ಬರ್ತದೆ ಸರ್ ಅದು. 3 ಫ್ಯಾನ್ ಬರ್ತೈತೆ ಅದು, 3 ಫ್ಯಾನ್ ರೊಟೇಷನ್ನು. ಮತ್ತು ಆ ಕಡೆ ಸರ್ ಕನ್ವರ್ ಬರ್ತೈತೆ. ಕನ್ವರ್ ಅಂತ ಅಗಲ ಐತಲ್ಲ 18 ಇಂಚ್ ಬರ್ತೈತಿ. ಸುಮಾರು ಒಂದು ಸಲ ಹಾಕಿದ್ರೆ 4 ಪುಟ್ಟಿ ಹಾಕಿದ್ರು ಎಳ್ಕೊಂತೈತಿ ಸರ್ ಆರಾಮಾಗಿ. ಇದೈತಲ್ಲ ಗಂಟೆಗೆ 4 ಪುಟ್ಟಿ ಹಾಕಿದ್ರು ಆರಾಮ ಈಸಿಯಾಗಿ ಎಳ್ಕೊಂಡು ಕನ್ವರ್ಸೇಷನ್ ಅಲ್ಲಿ ಬರ್ತೈತೆ ಸರ್. ಆಮೇಲೆ ಕಾಳು ಬರೋದು ರೊಟೋಟದಿಂದ ಲಿಫ್ಟಿಂದ ಬರ್ತೈತೆ ಸರ್. ಇದು ಬಾಕ್ಸ್ ಟೈಪ್ ಐತೆ, ಇಲ್ಲಿಂದ ಲಿಫ್ಟಿಂಗ್ ಆಗಿ ಮೇಲೆ ಆಗಿ ಇದು ಸೀದಾ ಐತಲ್ಲ, ಇದು ಐತಲ್ಲ ಟ್ಯಾಲಿ ಒಳಗೆ ಬೇಕಾದ್ರೆ ಹಾಕ್ಕೋಬೋದು. ಇಲ್ಲ ಅಂದರೆ ಅದನ್ನು ಬೇಡಪ್ಪ ಅಂದರೆ ರೈತರಿಗೆ ಚೀಲನ ಬೇಕಾದ್ರೆ ಸಿಕ್ಸೋಬೋದು ಸರ್. ಇದು ಈ ಚೀಲ ಅದಲ್ಲ ಕನ್ವರ್ಟ್ ಮಾಡ್ಕೋಬೋದು ಸರ್ ಆರಾಮಾಗಿ ಆಯ್ತಾ. ಸೂಪರ್ ಗಾಡಿಯಾಗ ಒಯ್ಬೋದು, ಟ್ಯಾಕ್ಟರ್ಗೆ ಒಯ್ಬೋದು. ಟ್ಯಾಕ್ಟ್ರಿ ಐತಲ್ಲ 40 HP, 40 HPಯಿಂದ 45 HP ಮಟ್ಟ ಟ್ಯಾಕ್ಟ್ರಿ ಇದ್ದಾಗ ಯೂಸ್ ಮಾಡ್ಬೋದು ಸರ್. ರೈಟು 2.35 ಸರ್. ಇದು ನಮ್ಮದು dealer Davanagere sir. Davanagere dealer sir. Phone number ಕರೆ ಮಾಡ್ಬೇಕಂದ್ರೆ ಫೋನ್ ನಂಬರು 9341571991 ಈ ನಂಬರಿಗೆ ಕರೆ ಮಾಡಿದ ಅಂದರೆ ನಮ್ಮ ದಾವಣಗೆರೆ ವರ್ಮಾ ಮಿಷಿನ್ ಟೂಲ್ಸು ಬಿಟ್ಕತ್ತದೆ ನಮ್ಮ ಡೀಲರ್.
ಇದು ಸೇಮ್ ಸರ್?
ಅದು ಚೇಂಜ್ ಐತೆ ಸರ್. ಅದು ಚೇಂಜ್ ಅಂದರೆ ಅದು ಮೆಕ್ಕೆಜೋಳ ಹೊಡಿತದೆ, ರಾಗಿ, ಜೋಳ, ಶೇಂಗಾ, ಕಡಲೆ ಪ್ರತಿಯೊಂದು ಎಲ್ಲ ಹೊಡಿತದೆ ಸರ್. ಅದು ಬೇರೆ ಮಾಡಲಿ ಸರ್.
ಅದು ಅದೇನಾ ಸೇಮು?
ಇದು ಬರೀ ಜೋಳ, ಸೂರ್ಯಕಾಂತಿ ಅಷ್ಟೇ ಸರ್ ಹೊಡೆಯೋದು. ಅಂದರೆ ಹೊಸ ಪ್ರಾಜೆಕ್ಟ್ ಸರ್ ಇದು. 2 ವರ್ಷ ಆಯ್ತು ಪ್ರಾಜೆಕ್ಟ್ ಬಂದು. ಅಂದರೆ ಕಂಪ್ನಿ ಚೆನ್ನಾಗೈತೆ ಸರ್, ಹೆವಿ ಡ್ಯೂಟಿ. ಇದಕ್ಕೆ 4,80,000 ಐತೆ ಸರ್. ಇದು 4,80,000 ಐತೆ ಸರ್. ಆದರೆ ರೈತರು ಅಷ್ಟೊಂದು ದುಡ್ಡು ಹಾಕಿ ತೊಗೊಳಕ್ಕಾಗಲ್ಲ. ಸಬ್ಸಿಡಿ ಅಂದರೆ 1.5 ಲಕ್ಷ ಸಬ್ಸಿಡಿ ಐತೆ ಸರ್ ಇದು. ಈ ಮಿಷಿನ್ ಮಾತ್ರ ಸರ್. ಇದು ಗೊಬ್ಬರ ಹಾಕೋದು ಸರ್. ಇದು ಯೂರಿಯಾ ಗೊಬ್ಬರ ಹಾಕೋದು. ಅದು ಮಿಕ್ಸಿಂಗ್ ಅಪೋರ್ಟ್ ಮಿಕ್ಸಿಂಗ್ ಮೇಲೆ ಆಗ್ತದೆ, ತಡ ಮೇಲೆ ಆಗ್ತದೆ ಸರ್. ರೋಟೋಟರ್ ಇಲ್ಲಿ ಆಗ್ತದೆ ಗೊಬ್ಬರ ಮಾತ್ರ. ಇದಕ್ಕೆ ಮತ್ತೆ ಟ್ಯಾಕ್ಟ್ರಿ ಅಟ್ಯಾಚ್ ಮಾಡ್ಬೇಕು ಸರ್. ಪಿಟೋ ಶಾಫ್ಟ್ ಐತಿ ಇಲ್ಲಿ, ಪಿಟೋ ಶಾಫ್ಟ್ ಐತೆ ಸರ್. ಪಿಟೋ ಶಾಫ್ಟ್ ಮಾಡಿದಾರೆ ಅಂದರೆ ಇದು ಬೆಲೆ ಏನೈತಪ್ಪ ಅಂದರೆ 45,000 ರೂಪಾಯಿ ಸರ್ ಆಫರ್ ರೇಟ್ ಇವತ್ತು. 2 ಕ್ವಿಂಟಲ್ ಹಾಕ್ಕೋಬೋದು ಸರ್ ಗೊಬ್ಬರ.
2 ಕ್ವಿಂಟಲ್.
ಹಾಂ, 2 ಕ್ವಿಂಟಲ್ ಹಾಕ್ಬೋದು ಗೊಬ್ಬರ. ಪ್ರತಿಯೊಂದು ಹಾಕ್ಬೋದು, ಸೂರ್ಯಕಾಂತಿ, ಜೋಳ, ಗೋಧಿ, ಪ್ರತಿಯೊಂದು ಇದಕ್ಕೆ ಗೊಬ್ಬರಕ್ಕೆ ಹಾಕ್ಬೋದು ಸರ್. ಇದು ಬೀಜ ಇಲ್ಲ ಸರ್, ಬರೀ ಗೊಬ್ಬರ ಅಷ್ಟೇ.
ಬೀಜ ಏನು ಮಿಕ್ಸಿಂಗ್ ಮಾಡಿ ಹಾಕ್ಬೋದಾ ನೀರು?
ನೀರೇನು ಮಿಕ್ಸಿಂಗ್ ಇಲ್ಲ ಸರ್, ಬರೀ ಗೊಬ್ಬರ ಅಷ್ಟೇ. ಯೂರಿಯಾ ಗೊಬ್ಬರ ಏನು ಮಿಕ್ಸ್ ಮಾಡ್ತಾರಲ್ಲ ಸರ್ ತಳಗೆ ಸರ್.
ಟ್ರ್ಯಾಕ್ಟ್ರಿಗೆ ಬರ್ತದೆ
35 HP starting sir. 35 HP ಹಿಡ್ಕೊಂಡು 45 HP ಮಟ್ಟ ಮಾಡ್ತಾರೆ sir. Heavy duty sir. Maintenance ಏನಿಲ್ಲ ಸರ್, ಜೀರೋ ಮೇಂಟೆನೆನ್ಸ್ ಸರ್ ಇದು.